ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು Force ಟ್ರಾವೆಲರ್ ಟ್ರ್ಯಾಕ್ಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದ್ರಿ ಸರ್, ಹೌದ್ರಿ.
ಎಷ್ಟು ಮಾಡಲ್ ಇದು?
ಸರ್, ಅದು ನೋಡ್ರಿ 2012 ರೀ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ರೀ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಏನ್ರಿ ಸರ್?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ, ಎಲ್ಲ ರನ್ನಿಂಗ್ ಐತಿ ಸರ್, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕಂಟಿನ್ಯೂ ರನ್ನಿಂಗ್ ಐತ್ರಿ ಎಲ್ಲ.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಎಲ್ಲಿ ಸರ್, ನೀಲ್ ಐತ್ರಿ ಪೂರಾ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
4 ಲಕ್ಷ ಆಗಬಹುದ್ರಿ ಸರ್.
ಟೈರ್ಗಳು?
ಟೈರ್ ನೋಡಿ ಸರ, ಮೊನ್ನೆ ಎರಡು ಹಿಂದಿನ ಗ್ರೂಪ್ ಸಿಲ್ಲಿದ್ದೀವಿ, ಅವು ಗ್ರೂಪ್ ಮಾಡ್ಸಿವ್ರಿ ಮೊನ್ನೆ.
4 ಲಕ್ಷ ಹೊಡಿದ್ಯಾ?
ಹಾ, 4 ಲಕ್ಷ ಹೊಡಿದ್ರಿ ಸರ್.
ಇಂಜಿನ್ ಅಣ್ಣ ಗಾಡಿದು?
ಕಂಡೀಷನ್ ಐತ್ರಿ, ಫುಲ್ ಕಂಡೀಷನ್ ಐತ್ರಿ.
ಕಂಡೀಷನ್ ಇದೆಯಾ?
ಹೌದ್ರಿ ಸರ್.
ಹ್ಞೂ ಹ್ಞೂ
ಕಂಡೀಷನ್ ಐತ್ರಿ ಸರ್, ಕಂಡೀಷನ್.
ಏನೇನು ಹಾಕ್ಸಿ ಐತೆ ಗಾಡಿ ಒಳಗಡೆ ಇಂಟೀರಿಯರ್?
ಏನ್ರಿ ಸರ್?
ಏನೇನು ಹಾಕ್ಸಿದ್ರೆ ಒಳಗಡೆ ಅಂದ.
ಒಳಗೆ ನೋಡಿ, ಟಿವಿ ಟೇಪ್ ಐತ್ರಿ. ಹಾ ರೀ, ಟಿವಿ ಟೇಪ್ ಐತ್ರಿ ಎಲ್ಲಾ. ಇದು ಎಂಪ್ಲಿಫೈರ್ ಅಪ್ಲೆ ಸೌಂಡ್ ಐತ್ರಿ.
ಹಾಂ.
ಸೇಮ್ ಅದೇ ಟೈಪ್ ಬರ್ತೈತ್ರಿ. ಎಂಪ್ಲಿಫೈರ್ ಇಲ್ರಿ, ಆದ್ರೆ ಎಂಪ್ಲಿಫೈರ್ ಅಪ್ಲೇನೆ ಬರ್ತೈತ್ರಿ ಸೌಂಡ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಅದು ನೋಡ್ರಿ, 14 ಕೊಡ್ತೈತ್ರಿ.
ಹೌದಾ?
ಹೌದ್ರಿ ಸರ್.
ಲೊಕೇಶನ್ ಎಲ್ಲ ಐತೆ ಇದು?
ಇದು ಬಸವ ಕಲ್ಯಾಣ ರೀ.
ಬಸವ ಕಲ್ಯಾಣ.
ಹೌದ್ರಿ ಸರ್.
ಎಷ್ಟು ಹೇಳ್ತೀರ ರೇಟ್ ಇದಕ್ಕೆ ಗಾಡಿಗೆ?
6.50 ಅಂತ ಹೇಳವ್ರಿ ಸರ್. 6.50.
ಆರು ಐವತ್ತಾ?
ಹೌದ್ರಿ ಸರ್.
ಮಾಡಲ್ ಎಷ್ಟಿದು?
2012.
2012. ಓನರ್ ಎಷ್ಟು?
ನಾವು ಸೆಕೆಂಡ್ ಓನರ್ ರೀ.
ಸೆಕೆಂಡ್. ರನ್ನಿಂಗು 4 ಲಕ್ಷನ?
ಹೌದ್ರಿ ಸರ್, 4 ಲಕ್ಷ ಮೇಲೆ ಆಗಿರ್ಬೇಕ್ರಿ, ನಂಗೆ ಅಷ್ಟು ಗೊತ್ತಿಲ್ರಿ.
ಹ್ಞೂ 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 ಒಂದು ಗಾಡಿ ಕಂಡೀಷನ್ ಚೆನ್ನಾಗಿದೆ ತಾನೆ?
4 ಲಕ್ಷ ಆಗಿರ್ಬೇಕ್ರಿ. ಫುಲ್ ಐತ್ರಿ, ಫುಲ್ ಕಂಡೀಷನ್ ಐತ್ರಿ, ಏನ್ ಪ್ರಾಬ್ಲಮ್ ಇಲ್ಲ.
ರೇಟ್ ಎಷ್ಟು ಹೇಳ್ತೀರಾ?
6,50,000.
ಇನ್ನು ಆರೂವರೆ ಜಾಸ್ತಿ ಆಯ್ತಲ್ಲ ಅಮೌಂಟ್ ಸ್ವಲ್ಪ ಗಾಡಿಗೆ ಇದು.
ಸ್ವಲ್ಪ ಏನ್ರ ಕಡಿಮೆ ಜಾಸ್ತಿ ಮಾಡಮ್ರಿ ಸರ್ ಅವ್ರು ಬಂದ್ರೆ.
12ರ ಮಾಡಲು, 4 ಲಕ್ಷ ಮೇಲ್ ಹೊಡಿದೆ.
ಐತ್ರಿ ಸರ್. ಇಲ್ರಿ ಸರ್, ಈಗ ಮೊನ್ನೆ 11ರದ್ದು ರೀ 5.86 ತನ ನಡ್ದರಿ ಸರ್.
ಹೌದಾ?
ಹೌದ್ರಿ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಕಡಿಮೆ ಜಾಸ್ತಿ ಮಾಡಮ್ರಿ ಸರ್. ಮಾಡಮ್ರಿ ಸರ್, ಮಾಡಮ್. ಆರು
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ನೋಡಿ ಸರ, 6.20 ಹತ್ತರ ತನ ಬಿಡ್ಬೇಕ್ರಿ, 6.10ರ ತನ ಫೈನಲ್ ಬಿಡ್ತಾರೆ.
ಓಕೆ ಓಕೆ ಆಯ್ತು, ಕಳಿಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ರೀ ಸರ್. ಓಕೆ ಓಕೆ, ನಡೀತಾರೆ sir.
Thank you, thank you.
Okay, thanks sir.